ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ ಹದಿನೇಳು. ನಗರದ ಹೋಟೆಲ್ ಸದರನ್ ಸ್ಟಾರ್ನಲ್ಲಿ ಇಂದಿನಿಂದ ಎರಡು ದಿನದ ಶಾಪರ್ಸ್ ಪ್ಯಾರಡೈಸ್ ವಸ್ತು ಪ್ರದರ್ಶನಕ್ಕೆ ಚಾಲನೆ ನೀಡಲಾಯಿತು. ಎಲ್ಲ ಫ್ಯಾಷನ್ ಆಸಕ್ತರು ಹಾಗೂ ಕರಕುಶಲತೆ ಕೌಶಲ್ಯಗಾರರಿಗಾಗಿ ಶಾಪರ್ಸ್ ಪ್ಯಾರಡೈಸ್ ಶೀರ್ಷಿಕೆಯಡಿ ಮೇ ಹದಿನೇಳರಿಂದ ಮೇ ಹದಿನೆಂಟರವರೆಗೆ ಎರಡು ದಿನಗಳ ವಸ್ತು ಪ್ರದರ್ಶನಕ್ಕೆ ಮುಖ್ಯ ಅತಿಥಿಗಳಿಂದ ಟೇಪ್ ಕತ್ತರಿಸಿ, ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಮೂವತ್ತಕ್ಕೂ ಹೆಚ್ಚು ಹೆಸರಾಂತ ಡಿಸೈನರ್ಗಳ ಬ್ರಾಂಡ್ಗಳು ಅತ್ಯುತ್ತಮ ಶ್ರೇಣಿಯೊಂದಿಗೆ ದೊರೆಯುವ ಮೂಲಕ ಗ್ರಾಹಕರಿಗೆ ಹಬ್ಬದ ಸಂತಸವನ್ನು ಉಂಟು ಮಾಡುವುದರ ಮೂಲಕ ಉನ್ನತ ವಿನ್ಯಾಸಕರ ಉತ್ಪನ್ನಗಳ ವೈವಿಧ್ಯಮಯ ಆಯ್ಕೆಯು ಗ್ರಾಹಕರಿಗೆ ಲಭ್ಯವಾಗಲಿದ್ದು, ಮನಮೋಹಕ ಸೀರೆಗಳಿಂದ ಹಿಡಿದು ಇತ್ತೀಚೆಗಿನ ವಿನೂತನ ಶೈಲಿಯ ಬೆರಗುಗೊಳಿಸುವ ಆಭರಣಗಳಿಂದ ಹಿಡಿದು ಗೃಹಾಲಂಕಾರ ಸಾಮಗ್ರಿಗಳು ದೊರೆಯಲಿವೆ ಎಂದು ಆಯೋಜಕರು ತಿಳಿಸಿದರು. ಈ ವಸ್ತು ಪ್ರದರ್ಶನದಲ್ಲಿ ಇತ್ತೀಚೆಗಿನ ಟ್ರೆಂಡ್ಗಳು ಹಾಗೂ ಫ್ಯಾಷನ್ ಪ್ರಪಂಚದ ಅತ್ಯುತ್ತಮ ಸಂಗ್ರಹಗಳು ಪ್ರದರ್ಶನಕ್ಕೆ ಸಿದ್ಧವಾಗಿದ್ದು, ಫ್ಯಾಷನ್ ಸ್ಟೋರ್ ವತಿಯಿಂದ ಆಯೋಜಿಸಿರುವ ಈ ವಸ್ತು ಪ್ರದರ್ಶನವು ಬೆಳಗ್ಗೆ ಹತ್ತೂವರೆಯಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಭೇಟಿ ನೀಡಬಹುದಾಗಿದೆ. ಪ್ರವೇಶ ಉಚಿತವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಸ್ತು ಪ್ರದರ್ಶನದ ಮುಖ್ಯಸ್ಥರಾದ ರವಿಕುಮಾರ್, anchor super model Miss Mysuru ಆದ ಶ್ರೀಮತಿ ವರ್ಷ, ಶ್ರೀಮತಿ ಸುಮಾರೈ, ಶ್ರೀಮತಿ ಉಮಾ, ಶ್ರೀಮತಿ ಪ್ರತಿಭಾ, ಶ್ರೀಮತಿ ಶಾಲಿನಿ, ನೃತ್ಯ ಕಲಾವಿದರಾದ ಶ್ರೀಧರ್ ನಾಗದುರ್ಗ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ನಾಗದುರ್ಗ. ನಾನು ಇವತ್ತು ನಿರೂಪಕಿಯಾಗಿ ವರ್ಕ್ ಮಾಡ್ತಿರ್ತೀನಿ. ಸೊ ಇವತ್ತು South India's most glamorous premium lifestyle exhibition ಆಗಿರುವ ಫ್ಯಾಷನ್ ಸ್ಟೋರೀಸ್ ಅವರ ಇಂಡಿಯನ್ ಲೈಫ್ ಸ್ಟೈಲ್ ಎಕ್ಸಿಬಿಷನ್ ನಮ್ಮ ಮೈಸೂರಿನ ಸದರನ್ ಸ್ಟಾರ್ ಹೋಟೆಲ್ನಲ್ಲಿ ಇದೇ ಮೇ ಸೆವೆಂಟೀನ್ ಹಾಗೂ ಏಯ್ಟೀನ್ ನಡೀತಾ ಇದೆ.
ನಮಸ್ಕಾರ. ಇವತ್ತು ಇಲ್ಲಿ ಫ್ಯಾಷನ್ ಸ್ಟೋರಿ ಅವರ ಇಂಡಿಯನ್ ಲೈಫ್ ಸ್ಟೈಲ್ ಎಕ್ಸಿಬಿಷನ್ಗೆ ಸದರ್ನ್ ಸ್ಟಾರ್ ಅಲ್ಲಿ ಇನಾಗ್ರೇಟ್ ಮಾಡಕ್ಕೆ ನಾನು ಮತ್ತು ನನ್ನ ಸ್ನೇಹಿತರು ಬಂದಿದ್ದೀವಿ. ಇದು ಅವರ ನೂರನೇ ಎಕ್ಸಿಬಿಷನ್. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಬ್ಯೂಟಿಫುಲ್ ಸಾರೀಸ್ ಮತ್ತೆ ಜ್ಯುವೆಲ್ರಿ ಎಲ್ಲ ಲಭ್ಯ ಇದೆ. ನಾವು ನಮ್ಮ ಮೈಸೂರಿನ ಹೆಂಗಸರಿಗೆ ಹೇಳೋದು, ಇಲ್ಲಿ ಬಂದ್ರೆ ಬ್ಯೂಟಿಫುಲ್ ಶಾಪಿಂಗ್ ಆಗುತ್ತೆ ನಿಮ್ಗೆ. ಮತ್ತೆ ನಿಮ್ಮ ಯಜಮಾನ್ರನ್ನು ದಯವಿಟ್ಟು ಒಟ್ಟಿಗೆ ಕರ್ಕೊಂಬನ್ನಿ, ಯಾಕಂದ್ರೆ ಅವ್ರ ಕ್ರೆಡಿಟ್ ಕಾರ್ಡ್ ಬೇಕಾಗುತ್ತೆ. ಅಷ್ಟು ಚೆನ್ನಾಗಿದೆ ಇಲ್ಲಿ. So we are very happy. Ravi ಅವರೇ, thank you for inviting all of us. ಯಾಕೆಂದ್ರೆ it is worth. ಈ ಎಕ್ಸಿಬಿಷನ್ ಬರಕ್ಕೆ ನಿಜವಾಗ್ಲೂ ವರ್ತ್ it, because ಎಲ್ಲ ಬೇರೆ ಬೇರೆ ತರ ಸ್ಟಾಲ್ ಇದೆ, ಒಂದೇ ತರ ಸ್ಟಾಲ್ ಇದೆ ಅಂತ ಯೂಶುವಲ್ ಆಗಿ ಎಕ್ಸಿಬಿಷನ್ ಹೋದಾಗ ಅನ್ಸುತ್ತೆ. ಬಟ್ here ಬೇರೆ ಬೇರೆ ಕಲೆಕ್ಷನ್ ಇದೆ. Thank you. ನನಗಿಲ್ಲಿ ಇಷ್ಟ ಆಗಿದ್ದು ಅಜ್ರಕ್ ಮಾಡೆಲ್ ಸ್ಯಾರಿ. ಸೊ ಅದರಲ್ಲಿ ಸಿಲ್ಕ್ ಬರುತ್ತೆ. ಸೊ ಅದನ್ನ ನೋಡ್ಬೇಕು ಅಂತಿದ್ದೀನಿ. ರೆಡ್ ಕಲರ್ ನಾನು ಹುಡುಕ್ತಾ ಇದ್ದೆ, ಸಿಕ್ಕಿಲ್ಲ ಇನ್ನುವೇ. ನೋಡೋಣ, ಸಿಕ್ಕಿದ್ರೆ ಖಂಡಿತವಾಗ್ಲೂ ತಗೋಬೇಕು ಅಂತಿದ್ದೀನಿ.
ರೇಟ್ ಎಲ್ಲ ಯಾ it is reasonable ಅನ್ಸುತ್ತೆ. ಯಾಕೆಂದ್ರೆ ಈಗ ನಿಮ್ಗೆ hand woven silk sarees plus ಇಂಥ ಜಾಗದ್ದು ಇಂಥದ್ದೇ ಒಂದು ಸಾರಿ ಬರುತ್ತೆ ಅಂತ ಇರುವಾಗ ಅಲ್ಲಿದು ಎಷ್ಟು ರೇಟ್ ಇರುತ್ತೆ ಅಷ್ಟು ಕೊಡ್ಬೇಕಾಗತ್ತೆ. ಇಲ್ಲೇನು ತುಂಬಾ ಹೈಕ್ಡ್ ಅಪ್ ರೇಟ್ಸ್ ಏನಿಲ್ಲ ನಾನು ನೋಡ್ದಂಗೆ.
ನಮಸ್ಕಾರ ಮೈಸೂರು. ನನ್ನ ರವಿ, ನಮ್ಮ ಹೆಸರು ರವಿನು. ನಾನು ಇಲ್ಲಿ, this is my twenty sixth event in Mysore itself at same Southern Star ಹೋಟೆಲಲ್ಲಿ. So every year three times ಬರ್ತಾ ಇದ್ದೀನಿ. ಆ್ಯಂಡ್ ಮೈಸೂರು ಅಂದರೆ ನನ್ಕೋ ತುಂಬ ಸಪೋರ್ಟ್ ಇದೆ ಮೈಸೂರು ಜನನಿಂದ. And every time they appreciate ಮಾಡ್ತಾರೆ ನಮ್ಮ ಪ್ರಾಡಕ್ಟ್ಸ್ಗೆ, ನಮ್ಮ ಹೊಸ ಹೊಸ products. Every time we bring some new product. Same way, this time also we have brands like Avriti by Vijayalakshmi, then Avantra first time ಬಂದಿದೆ ಮೈಸೂರಿಗೆ, ಸಿಕ್ಸ್ ಯಾರ್ಡ್ ಸಿಲ್ಕ್ಸ್ ಇದ್ದಾರೆ, and then Aradhya Silks first time ಬಂದಿದೆ. Coco Luxury U K brand base U K brand base ಇದೆ, ಬಟ್ ಬ್ಯಾಂಗ್ಳೂರಲ್ಲಿ ಈಗ ಅವ್ರದ್ದು ಶೋರೂಮು ಇದೆ, ಅವರು ಬಂದಿದ್ದಾರೆ ಇಲ್ಲಿಗೆ. ಅಂಡ್ ಪರ್ಲ್ಸ್ ಅಲ್ಲಿ ಇವಾಗ ಹೊಸ ಸಿಯಾ ಜ್ಯುವೆಲ್ರಿ ಅನಿ ಪರ್ಲ್ಸ್ ಅಲ್ಲಿ ಹೈದರಾಬಾದ್ ನಿಂದ ಬಂದಿದ್ದಾರೆ. ಅದನ್ನು ತುಂಬಾ ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ ಅವ್ರ ಕಡೆ, and that is all cultured pearls. So ನೀವೆಲ್ಲ ಬನ್ನಿ. We have around twenty six stalls all together with different varieties. ನೀವು ಬಾಂಬೆ, ಡೆಲ್ಲಿ, ಕ್ಯಾಲ್ಕಟ್ಟ, ಚೆನ್ನೈ ಎಲ್ಲಿ ಹೋಗೋದು ಇಲ್ಲ. Just come to visit Mysore Southern Star Hotel, Vinoba Road, today and tomorrow, ಅಂದರೆ eighteenth and nineteenth, and do do enjoy your shopping. Seventeenth and eighteenth, sorry, rectify. ಮೈಸೂರಿಗೆ ಹಂಡ್ರೆಡ್ ಪರ್ಸೆಂಟ್ is ಲಾಭದಾಯಕನೇ. ಯಾಕಂದ್ರೆ ನೀವು ಎಲ್ಲ ಕಡೆ ಹೋಗ್ಬೇಕಂದ್ರೆ ತುಂಬಾ ಖರ್ಚಾಗುತ್ತೆ. So you are getting wedding collections, everything you are getting here only, and all ಏಜಸ್ಗೆ. It's not like just for old or young. Every ಏಜ್ಗೆ any item it will get and you will enjoy shopping. So ನಾನು ನಿಮ್ಮೆಲ್ಲರಿಗೂ ಇನ್ವೈಟ್ ಮಾಡ್ತೀನಿ, ಪರ್ಸ್ನಲ್గా ಇನ್ವೈಟ್ ಮಾಡ್ತೀನಿ. Please do come visit and make uh, this event a grand success, I hope. And I'm very thankful and honored to have so much, so many of guests with me who has obliged and uh, they have come to bless me and bless my event also. So it's uh, it's a very honor. Thank you so much, my friend, and uh, we are hoping to see you all in my exhibition. Thank you. Thank you very much. Today and tomorrow.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.